ಕಾಲಾದಾಗ ಹೋಗೋರು ಇಲ್ಲೇ ಹೋಗೋದು.
ಐದು ಕಿಲೋಮೀಟ್ರ್ ಸುತ್ಕೊಂಬರ್ಬೇಕಾಯ್ತು.
ಈ ಕೆಲಸ ಯಾರು ಮಾಡ್ತಿರಲಿಲ್ಲ ಸರ್. ಆದರೆ ಶಾಸಕರು ಬಂದು ಇವು ಓಡಾಡೋಕ್ಕೆ ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿ ಇದು ಮಾಡಿಕೊಟ್ಟಿದ್ದಾರೆ ಸರ್.
ಹ್ಮ್
ಹ್ಞೂ ತಲ ತಲಾಂತರಕ್ಕೂ ನಿಂತ್ಕೊಳ್ಳೋಂಥ ಕೆಲಸ ಮಾಡಿ ಅನುಕೂಲ.
ಒಂದು ಗಾಡಿ ಹೋಗ್ತಿಲ್ಲ, ಒಂದು ಬ ಒಂದು ಲಾರಿ ಬರ್ತಿಲ್ಲ, ಒಂದು ಟ್ಯಾಕ್ಟ್ರ್ ಓಡಾಡ್ತಿಲ್ಲ, ಎಲ್ಲ ಒಂಥರ ಜೋಡಿ ಮಣ್ಣು ಥರ ಜಾರಿ ಬಿದ್ದು ಎದ್ದು.
ಹ್ಮ್ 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 ಹೇಳಿ ಸರ್.
ಸರ್, ಮೊದಲಿಗೆ ಓಡಾಡೋಕೆ ಆಗ್ತಿರ್ಲಿಲ್ಲ.
ಹ್ಮ್
ನೀವು ರೇಷನ್ ತರಕ್ಕೆ ಹೋಗೋಕ್ಕಾದ್ರೆ ಒಂದು ನಾಲ್ಕು ಕಿಲೋಮೀಟ್ರ್ ಬಳಸ್ಕೋಬೇಕಾಯ್ತು ಹೊಸಬಳ್ಳಿಯಾಗಿ ಸುತ್ತಾಡ್ಕೊಂಡು.
ಹ್ಮ್
ಮೊದಲೇ ಒಂದು ದನ ಕರ ಹೊಡ್ಕೊಂಡು ಹೋಗ್ಬೇಕಾದ್ರೆ ಮಳೆ ಬಂದರೆ ಜಾರಿ ಬೀಳ್ತಿದ್ವಿ, ಏನಾಗ್ತಿರ್ಲಿಲ್ಲ.
ಹ್ಮ್
ಈಗ ಟಾರ್ ಹಾಕಿದ್ದಾರೆ ಶಾಸಕರು ಬಂದಾದ್ಮೇಲೆ, ಕಾಂಕ್ರೀಟ್ ರೋಡ್ ಮಾಡಿ ಇವಾಗ ಆರಾಮಾಗಿ ಓಡಾಡ್ಬೋದು.
ಹ್ಮ್
ಮೊದಲು ಎಮ್ ಎಲ್ ಎರು ಏನೋ ಒಟ್ಟಿನಾಗೆ ನಮಗೆ ಸೇರಲ್ಲ ಅಂತ ಹೇಳಿದರು, ಕಾಜಿಪಾಳದಿಂದ ಹತ್ತು ಸೇರಿರೋದು ಅಂತ ಹೇಳಿದರು.
ಹಾಂ ಹಾಂ
ಅಲ್ಲಿಂದ ಈಚೆಗೆ ಅವ್ರ ಗಮನಕ್ಕೆ ಹಾಕಿರಲಿಲ್ಲ.
ಹಾಂ
ಅಲ್ಲಿಂದ ಈಚೆಗೆ ಗಾ ಈಗ ಹೊಸ್ದಾಗಿ ಬಂದಿರೋರು ಹೊಸ್ದಾಗಿ ಇದು ಮಾಡಿ.
ಹ್ಮ್
ಏನೋ ಹೋಗಕ್ಕೆ ಬರೋಕ್ಕೆ ದನ ಕರ ಗಾಡಿ ಗಪ್ಟೆಗಳು ಹೋಗೋಕ್ಕೆ ಒಂದು ಅನುಕೂಲ.
ಹಾಂ ಹಾಂ ಯಾವ ಊರು ತಮ್ಮದು?
ತೊರೆಪಾಳ್ಯ ಹಾಂ, ಇದೇ ಗ್ರಾಮದವ್ರೆ.
ಇದೇ ಗ್ರಾಮದವ್ರನಾ? ಈ ರಸ್ತೆ ಮಾಡಿದಾರಲ್ಲ ಶಾಸಕರು,
ನಮಗೇನೋ ಸಹ ಅನುಕೂಲ ಆಗಿದೆ, ಅನುಕೂಲ ಆಗೈತೆ.
ಅನುಕೂಲ ಆಗೈತಾ? ಹಾಂ
ಹೋಗೋಕ್ಕೆ ಬರೋಕ್ಕೆ ಎಲ್ಲಕ್ಕೂ ಅನುಕೂಲ ಆಗಿದೆ.
ಮುಂಚೆ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವ್ರ ಗಮನಕ್ಕೆ ಇದನ್ನ ತರಲಿಲ್ವಾ?
ಇಲ್ಲ, ಮೊನ್ನೆ ಎಲೆಕ್ಷನ್ ಆದಮೇಲೆ ಅವರು ಗಮನಕ್ಕೆ ತಗೊಂಡಿದ್ದು.
ಹಾಂ ಹಾಂ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು ಎಮ್ ಎಲ್ ಎ ಅವರು ಆಗಿದ್ರಲ್ಲ, ಆ ಅವ್ರಿಗೆ ಈ ಕೆಲಸ ಮಾಡಿಕೊಟ್ಟಿದ್ರ?
ಹಾಂ ಹಾಂ ಅವರು
ನಿಮ್ಗೆ ಏನಾದರೂ ಅನುಕೂಲ ಮಾಡಿಕೊಟ್ರ ನಿಮ್ಮೂರಿಗೆ?
ಮೊದಲು ಎಮ್ ಎಲ್ ಎರು ಏನೋ ಒಟ್ಟಿನಾಗೆ ನಮಗೆ ಸೇರಲ್ಲ ಅಂತ ಹೇಳಿದರು, ಕಾಜಿಪಾಳದಿಂದ ಹತ್ತು ಸೇರಿರೋದು ಅಂತ ಹೇಳಿದರು.
ಹಾಂ ಹಾಂ
ಅಲ್ಲಿಂದ ಈಚೆಗೆ ಅವ್ರ ಗಮನಕ್ಕೆ ಹಾಕಿರಲಿಲ್ಲ.
ಹಾಂ
ಅಲ್ಲಿಂದ ಈಚೆಗೆ ಗಾ ಈಗ ಹೊಸ್ದಾಗಿ ಬಂದಿರೋರು ಹೊಸ್ದಾಗಿ ಇದು ಮಾಡ್ಯಾರ.
ಹ್ಞೂ ಕಾಂಗ್ರೆಸ್ ಶಾಸಕರು N Srinivas ಅವರು ಇದನ್ನ ಮಾಡಿಕೊಟ್ರು ಅಂತ ಹೇಳ್ತಿದ್ದೀರಾ?
ಹಾಂ,
ಓಕೆ. ಮುಂಚೆ ಏನೇನು ಅನ ಅನಾನುಕೂಲ ಆಗ್ತಿತ್ತು ಇಲ್ಲಿ
ಒಂದು ಗಾಡಿ ಹೋಗ್ತಿಲ್ಲ.
ಶಾಸಕರ ಬಗ್ಗೆ?
ರಸ್ತೆ ಬಗ್ಗೆ ಸರ್, ಇದು ರಸ್ತೆನ ಸುಮಾರು ನಾವು ಹುಡುಗರಿಂದಲೂ ಓಣಿ ಇತ್ತು.
ಹ್ಞೂ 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 ಹ್ಞೂ
ಯಾರೂ ಕಿವಿಗೆ ಹಾಕ್ಯಂಡಿಲ್ಲ, ಬೈಸ್ನರು ಪಂಚಾಯತಿಯವರು ಮಾಡಲಿಲ್ಲ, ಯಾರೂ ಮಾಡಲಿಲ್ಲ. ಈ ಎಮ್ ಎಲ್ ಎಗಳು ಬಂದು ಈ ನೋಡಿಬಿಟ್ಟು ಹೋಗಿ ಅದನ್ನು ಅವಾಗಲೇ ತಕ್ಷಣಕ್ಕೆ ಒಂದು ವಾರಕ್ಕೇ ರೋಡ್ ಮಾಡಿಕೊಟ್ರು.
ಹಾಂ
ತಿರ್ಗಾಡೋಕೆ ಆಗ್ತಿರ್ಲಿಲ್ಲ. ತ್ವಾರಿ ಬಂದರೆ ದನ ಕರ ಎಲ್ಲ ಮನೆ ತಗ ಕಟ್ಟಾಕೊಂಡು ಹುಲ್ಲು ಸೊಪ್ಪು ವನವಾಸತ್ತಿವು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹೆಂಗೋ ಮಾಡಿಕೊಟ್ರು, ನಮ್ಗೆ ಅನುಕೂಲ ಆಯಿತು.
ಹ್ಞೂ
ಹ್ಞೂ
ಈ ಹಿಂದೆ ಇದ್ದಂಥ ಶಾಸಕರು, ಜೆ ಡಿ ಎಸ್ ಶಾಸಕರು ಏನಾರು ಕೆಲಸ ಮಾಡಿದ್ರಾ?
ಹಾಂ, ಅವ್ರ ಮುಖನೇ ನೋಡಿರಲಿಲ್ಲ ನಾವು, ಅವ್ರ ಮುಖನೇ ನೋಡಿರಲಿಲ್ಲ ನಾನು, ಇಂಥವರೆಗೂ ನೋಡೇ ಇಲ್ಲ.
ಹಾಂ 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 ಹಾಂ
ಹ್ಞೂ ಎಮ್ ಎಲ್ ಎ ಅಂತ ಹೇಳೋರು ಫೋಟೋದಲ್ಲಿ ನೋಡಿವೋ, ಅವ್ರ ಮುಖ ಅಂತೂ ಎಲ್ಲೂ ನೋಡಲೇ ಇಲ್ಲ.
ಹಾಂ ಹಾಂ
ಹ್ಞೂ
ಹಾಂ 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 ಕಾಂಗ್ರೆಸ್ ಶಾಸಕರು N Srinivas ಸರ್ ಅವರು ಹೇಳ್ದಂತೆ ಏನಾದ್ರು ಕೆಲಸ ಮಾಡಿದ್ರಾ?
ಮಾಡಿರು, ಅವರೇ ಮಾಡಿದ್ದು ಕಾಂಗ್ರೆಸ್ನವರು.
ಹಾಂ ಹಾಂ
ಗಂಗಮ್ಮಗುಡಿ, ಕೊಲ್ಲಾಪುರ, ಮಣ್ಣೆ, ಮುದ್ದಿನಹಳ್ಳಿ ಇವೆಲ್ಲ ತುಂಬಿಕೊಂಡು ಆ ಕೆರೆಗೆ ಬಂದರೆ ಇತ್ತ ವಾರಾನ್ಗಟ್ಟಲೆ ನೀರು ಕಡಿಮೆ ಆಗಲ್ಲ, ಹೋಗ್ತದೆ ಇರ್ತದೆ.
ಹ್ಞೂ ಇವಾಗ ಅದ
ಮೊದಲಿಗೆ ಓಡಾಡೋಕ್ಕಾಗ್ತಿರ್ಲಿಲ್ಲ.
ಹ್ಞೂ
ನೀವು ರೇಷನ್ ತರಕ್ಕೆ ಹೋಗೋಕ್ಕಾದ್ರೆ ಒಂದು ನಾಲ್ಕು ಕಿಲೋಮೀಟ್ರ್ ಬಳಸ್ಕೋಬೇಕಾಯ್ತು ಹೊಸಬಳ್ಳಾಗಿ ಸುತ್ತಾಡ್ಕೊಂಡು.
ಹ್ಞೂ
ಮೊದಲೇ ಒಂದು ದನ ಕರ ಹೊಡ್ಕೊಂಡು ಹೋಗ್ಬೇಕಾದ್ರೆ ಮಳೆ ಬಂದರೆ ಜಾರಿ ಬೀಳ್ತಿದ್ವಿ, ಏನಾಗ್ತಿರ್ಲಿಲ್ಲ.
ಹ್ಞೂ
ಈಗ ಟಾರ್ ಹಾಕಿದ್ದಾರೆ ಶಾಸಕರು ಬಂದಾದಮೇಲೆ, ಕಾಂಕ್ರೀಟ್ ರೋಡ್ ಮಾಡಿ ಇವಾಗ ಆರಾಮಾಗಿ ಓಡಾಡ್ಬೋದು.
ಹ್ಞೂ
ದನ ನಡ್ ದನ ಮಳೆ ಬಂದ್ಬಿಡ್ತು ಅಂದ್ರೆ ನಾವು ಹೊಲ್ದ ಹತ್ರ ನಡ್ಕೊಂಡು ಹೋಗೋಕ್ಕೂ ಸಮೇತ ಆಗ್ತಿರಲಿಲ್ಲ ಇದು.
ಓಕೆ, ಅನುಕೂಲ ಆಗಿದೆ ನಿಮಗೆ.
ಅನುಕೂಲ ಆಗಿದೆ. ಟಾರ್ ಹಾಕ್ಯಂತೇನು ಆಗ್ತಲೇ ಇರಲಿಲ್ಲ ಇದು. ಗಿಡ ಗಿಂಡೆ ಎಲ್ಲ ಎಲ್ಲ ಬೆಳ್ಕೊಂಡು.
ಹ್ಞೂ ಹ್ಞೂ ಹಾಂ, ಎಷ್ಟು ವರ್ಷದಿಂದ ಇದು ಇದೇ ಥರ ಇತ್ತು ಹಳ್ಳ?
ಎಲ್ಲ ಆಗಿದೆ. ಸಾಮಾನ್ಯ ನಾವು ಬುದ್ಧಿ ಕಂಡಾಗಿಂದನೂ ಇತ್ತು.
ಹೌದ್ರಾ? ಈಗ ತಮ್ಮ ವಯಸ್ಸು?
ಹ್ಞೂ, ರೋಡ್ ಆಗೇ ಇರಲಿಲ್ಲ ಇದು.
ಹೌದ್ರಾ?